ಹಲೋ ನಮಸ್ತೆ ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಿಮ್ಗೆ ಈಗಾಗಲೇ ನಾನು ಹೇಳಿದ್ದೆ ಏನು ಅಂತಂದರೆ, ಬೆಂಗಳೂರಿನ ಒಂದು ವಿವಿಧ ಭಾಗಗಳಲ್ಲಿ ವಿದ್ಯಾರ್ಥಿ ನಿಲಯಗಳು ಅಂದರೆ ಉಚಿತ ವಿದ್ಯಾರ್ಥಿ ನಿಲಯಗಳು ಇದೆ. ಯಾರೆಲ್ಲ ಬೆಂಗಳೂರಿಗೆ ಪದವಿ ಮತ್ತು ಇಂಜಿನಿಯರಿಂಗ್ ಬೇರೆ ಬೇರೆ ಕೋರ್ಸ್ಗಳನ್ನ ವ್ಯಾಸಂಗ ಮಾಡೋಕ್ಕೆ ಬರ್ತೀರಾ, ಸೊ ನಿಮಗೆ ನಿಮ್ಮ ಕಮ್ಯುನಿಟಿ ಬೇಸ್ ಮೇಲೆ ಕೆಲವೊಂದಿಷ್ಟು ಹಾಸ್ಟೆಲ್ಗಳು ಉಚಿತವಾಗಿ ನಿಮಗೆ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಡುತ್ತೆ. ಸೊ ಅಂಥ ಹಾಸ್ಟೆಲ್ಗಳ ಅಡ್ಮಿಷನ್ ಈಗ ಆಲ್ರೆಡಿ ಈ ತಿಂಗಳಲ್ಲಿ ಸ್ಟಾರ್ಟ್ ಆಗುತ್ತೆ. ಕಾರಣ ಏನು ಅಂತಂದರೆ, ಈಗ ಆಲ್ರೆಡಿ BA, BSc, BCom, BE ಈ ರೀತಿ ಪ್ರವೇಶಾತಿಗಳು ಶುರು ಆಗಿದೆ ಆಲ್ರೆಡಿ. ಇಂಜಿನಿಯರಿಂಗ್ ಆಗಿರ್ಬೋದು ಎಲ್ಲವೂ, ಆ್ಯಂಡ್ PUC ವಿದ್ಯಾರ್ಥಿಗಳು ಕೂಡ. ಸೊ ಅದಕ್ಕೆ ಈ ಒಂದು ಹಾಸ್ಟೆಲ್ದು ಅಡ್ಮಿಷನ್ ಸ್ಟಾರ್ಟ್ ಆಗಿದೆ. ಇದೊಂದು ಇನ್ಫಾರ್ಮೇಷನ್ ಇತ್ತು, ಸೊ ಇದನ್ನು ತಿಳಿಸೋಣ ಅಂತ. ನೀವು ಇಲ್ಲಿ ನೋಡ್ಬೋದು, 2025-26ನೇ ಸಾಲಿನ ಪ್ರವೇಶಕ್ಕಾಗಿ ಕಂಬಿ ಎಂ ಸಿದ್ದರಾಮಣ್ಣ ಹಾಸ್ಟೆಲ್ ಅಂತೇಳಿದ್ದು ವಿದ್ಯಾರ್ಥಿ ನಿಲಯ ಮತ್ತು ಶ್ರೀಮತಿ ಸರ್ವಮಂಗಳಮ್ಮ ಶ್ರೀ ಸಿದ್ದಯ್ಯ ವಿದ್ಯಾರ್ಥಿ ನಿಲಯಗಳಿಗೆ ದಿನಾಂಕ 1/8/2025ರಿಂದ ಅಪ್ ಟು 20/8/2025ರವರೆಗೂ, ಈ ತಿಂಗಳ ಕೊನೆಯವರೆಗೂ ಅರ್ಜಿಯನ್ನು ಕೊಡಲಾಗುತ್ತೆ. ಅಂದರೆ ಇದು ಯಾವ ಕಮ್ಯುನಿಟಿಗೆ ಹೆಲ್ಪ್ ಆಗುವಂಥ ಹಾಸ್ಟೆಲ್ ಅಂತಂದರೆ, ಇದು ಲಿಂಗಾಯತ, ವೀರಶೈವ ಲಿಂಗಾಯತ ಕಮ್ಯುನಿಟಿಯ ವಿದ್ಯಾರ್ಥಿಗಳು ಯಾರಾದರೂ ಇದ್ದರೆ, ಅಂದರೆ ನೀವು ಬೆಂಗಳೂರಿಗೆ ಓದೋದಕ್ಕೆ ವ್ಯಾಸಂಗ ಮಾಡೋಕ್ಕೆ ಬಂದಿದ್ರೆ ಈ ಹಾಸ್ಟೆಲ್ಗಳಲ್ಲಿ ನಿಮಗೆ ಉಚಿತವಾದಂಥ ಒಂದು ವ್ಯವಸ್ಥೆ ಅಂದರೆ ಈ ಎರಡು ಹಾಸ್ಟೆಲ್ಗಳಿಂದ ನಿಮಗೆ ಉಚಿತವಾಗಿ ಅವಕಾಶವನ್ನು ಮಾಡಿಕೊಡುತ್ತಿರೋದಕ್ಕೆ. ಸೊ ಇಲ್ಲಿ ನೀವು ಏನು ಮಾಡಬೇಕು, ಈಗ ಆಲ್ರೆಡಿ ಅಪ್ಲಿಕೇಶನ್ ಕೊಡೋದು ಶುರುವಾಗಿದೆ. ಸೊ ಇಲ್ಲಿ ನೀವು ಅಪ್ಲಿಕೇಶನ್ಗಳನ್ನು ಫಸ್ಟ್ ತೆಗೆದುಕೊಳ್ಬೇಕು. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಸಮಯ ಬೆಳಗ್ಗೆ 11 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ ಅಪ್ಲಿಕೇಶನ್ ಕೊಡ್ತಾರೆ. ನಿಮ್ಗೆ ಏನೆಲ್ಲ ದಾಖಲಾತಿಗಳು ಅಂದರೆ ನಿಮ್ಗೆ ಏನೆಲ್ಲ ಬೇಕು ಅಪ್ಲಿಕೇಶನ್ಗೆ ಜೊತೆ ಅಂತಂದರೆ, SLC marks card, PUC marks card, Aadhaar card, caste and income certificate, college admission certificate, receipt, CET allotment letter and ಎರಡು photos, signature of concern director. ಅಂದರೆ ನೀವೀಗ ಈ ಹಾಸ್ಟೆಲ್ದು ಅಪ್ಲಿಕೇಶನ್ ಎಲ್ಲಿ ಕೊಡ್ತಾರೆ ಅಂತ ಹೆಂಗೆ ತಿಳ್ಕೊಳ್ಳೋದು ಅಂತಂದರೆ, ಈ ಹಾಸ್ಟೆಲ್ ಹೆಸರನ್ನು ನೀವು ಗೂಗಲ್ ಮಾಡಿ ನೋಡಿ. ಸೊ ಓಕೆನಾ, ಕಂಬಿ ಸಿದ್ದರಾಮಣ್ಣ ಹಾಸ್ಟೆಲ್ ಅಂತ ಹೊಡೆದ ತಕ್ಷಣ ನಿಮ್ಗೆ ಗೂಗಲಲ್ಲಿ ಡೀಟೇಲ್ಸ್ ಬರುತ್ತೆ, ಕಾಂಟ್ಯಾಕ್ಟ್ ಡೀಟೇಲ್ಸು. ಸೊ ಅಲ್ಲಿ ನೀವು ಅವರ ಒಂದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಟೆಲಿಫೋನ್ ನಂಬರ್, ಅಲ್ಲಿಗೆ ಕಾಲ್ ಮಾಡಿದ್ರೆ ನಿಮಗೆ ಡೀಟೇಲ್ಸ್ ಹೇಳ್ತಾರೆ. ಸೊ ಅಲ್ಲಿ ಸಂಬಂಧಪಟ್ಟ ಕಚೇರಿಗೆ ಹೋಗಿ ನೀವು ಅಪ್ಲಿಕೇಶನ್ ತೆಗೆದುಕೊಂಡು ಬಂದ ನಂತರ ಈ ಎಲ್ಲ ದಾಖಲೆಗಳನ್ನು ಅದಕ್ಕೆ ಅಟೆಸ್ಟೆಡ್ ಮಾಡಿಸಿ ನೀವು ಅಪ್ಲಿಕೇಶನ್ ಅದಕ್ಕೆ ಕೊಟ್ಟರೆ ನಿಮಗೆ ಆರಾಮಾಗಿ ಫ್ರೀಯಾಗಿ ಅಡ್ಮಿಷನ್ ಸಿಗುತ್ತೆ. ಸೊ ಇದೇ ರೀತಿ ಬೇರೆ ಬೇರೆ ಕಮ್ಯುನಿಟಿ, ಕುರುಬ ಕಮ್ಯುನಿಟಿ ಆಗಿರ್ಬೋದು, ಬೇರೆ ಬೇರೆ ಎಲ್ಲ ರೆಡ್ಡಿ ಕಮ್ಯುನಿಟಿ, ಎಲ್ಲ ಕಮ್ಯುನಿಟಿಯವ್ರಿಗೂ ಕೂಡ, ಜಂಗಮ ಕಮ್ಯುನಿಟಿ ಆ್ಯಂಡ್ ಬ್ರಾಹ್ಮಿನ್ಸ್ ಕಮ್ಯುನಿಟಿ ಎಲ್ಲರಿಗೂ ಕೂಡ ಹಾಸ್ಟೆಲ್ಗಳು ಬೆಂಗಳೂರಿನ ಬೇರೆ ಬೇರೆ ಭಾಗಗಳಲ್ಲಿ ಇದೆ. ಯಾರಿಗಾದ್ರೂ ಇಂಟ್ರೆಸ್ಟೆಡ್ ಇದೆ, ನಾವು ಕಮ್ಯುನಿಟಿ ಹಾಸ್ಟೆಲ್ಗೆ ಜಾಯ್ನ್ ಆಗ್ತೀವಿ ಅಂತಂದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ. ನಾನು ನಿಮಗೆ ಹೆಚ್ಚಿನ ಡೀಟೇಲ್ಸ್ ಅಂದರೆ ಯಾವ್ಯಾವ ಏರಿಯಾಗಳಲ್ಲಿ ಲೊಕೇಟ್ ಆಗುತ್ತೆ ಆ್ಯಂಡ್ ಯಾವಾಗ ಅಡ್ಮಿಷನ್ ಸ್ಟಾರ್ಟ್ ಆಗುತ್ತೆ, ಏನಾದ್ರು ದಾಖಲಾತಿಗಳು ಬೇಕು ನೀವು ಅಡ್ಮಿಷನ್ ಆಗೋದಕ್ಕೆ, ಎಲ್ಲ ಡೀಟೇಲ್ಸ್ ನಾನು ತಿಳಿಸ್ಕೊಡ್ತೀನಿ. ಕಾರಣ ಇಷ್ಟೇ, ನೀವು ಹೊರಗಡೆ PGನೋ ಅಥವಾ ಕಾಲೇಜ್ ಹಾಸ್ಟೆಲ್ ಮಾಡಿ ಲಕ್ಷಾಂತರ ರೂಪಾಯಿ ವೆಚ್ಚ ಮಾಡೋ ಬದಲು ಈ ರೀತಿ ಉಚಿತ ಹಾಸ್ಟೆಲ್ಗಳಿಗೆ ಸೇರೋದ್ರಿಂದ ನಿಮಗೆ ಬೆನಿಫಿಟ್ ಏನು ಅಂತಂದರೆ, ನಿಮ್ಮ ಒಂದು ಫಿನಾನ್ಷಿಯಲ್ ಸಿಚುವೇಶನ್ ಯಾವ ಥರ ಇದೆಯೋ ಗೊತ್ತಿಲ್ಲ. ಮನೆ ಕಡೆ ಫಿನಾನ್ಷಿಯಲ್ ಸಿಚುವೇಶನ್ ಕಷ್ಟ ಇತ್ತು ಅಂತಂದರೆ ಈ ರೀತಿ ನೀವು ಕಮ್ಯುನಿಟಿ ಹಾಸ್ಟೆಲ್ಗಳಿಗೆ ಸೇರೋದ್ರಿಂದ ಒಂದು ನಿಮಗೆ ಬೆನಿಫಿಟ್ ಅಂದರೆ ಯಾವುದೇ ಶುಲ್ಕ ಕಟ್ಟೋದಿರಲ್ಲ ಪ್ರತಿ ತಿಂಗಳು, ಉಚಿತವಾಗಿ ಊಟ ಇರುತ್ತೆ, ವ್ಯವಸ್ಥೆ ಉಳ್ಕೊಳ್ಳೋದಕ್ಕೆ. ಇನ್ನೊಂದು ಒಳ್ಳೆ ಎನ್ವಿರಾನ್ಮೆಂಟ್ ಇರುತ್ತೆ, ನಿಮ್ಮದೇ ಸಹಪಾಠಿಗಳಿರ್ತಾರೆ, ನಿಮ್ಮದೇ ಅಂದರೆ ನಿಮ್ಮ ಏನು ಓದ್ತಾ ಇರ್ತಾರೆ. ಈಗ ಇಂಜಿನಿಯರಿಂಗ್ ಅಂದರೆ ಇಂಜಿನಿಯರಿಂಗ್ ರಿಲೇಟೆಡ್ ಸ್ಟೂಡೆಂಟ್ಸ್ ಇರ್ತಾರೆ. ಈ ರೀತಿಯಲ್ಲಿ ನಿಮಗೆ ಓದೋದಕ್ಕೂ ಕೂಡ ಒಂದು ಒಳ್ಳೆ ವಾತಾವರಣ ಸೃಷ್ಟಿಯಾಗುತ್ತೆ. ಸೊ ಹಾಗಾಗಿ ಯಾರ್ಯಾರು ಹಾಸ್ಟೆಲ್ಗಳಿಗೆ ಸೇರಬೇಕು ಅಂದ್ಕೊಂಡಿದ್ರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ, ನಾನು ತಪ್ಪದೆ ನಿಮಗೆ ಡೀಟೇಲ್ಸ್ ಎಲ್ಲ ಕೊಡ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.